ಶೀಜಾ ನಂಬಿಯಾರ್ ಅಧ್ಯಕ್ಷತೆಯಲ್ಲಿ 2017ರಲ್ಲಿ ಆರಂಭಗೊಂಡ ಇನ್ನರ್ ವೀಲ್ ಕ್ಲಬ್ ಆಫ್ ಮಂಗಳೂರು ಸೌತ್ಗೆ ಜಿಲ್ಲಾ ಚೇರ್ಮನ್ ಡಾಕ್ಟರ್ ಸಾರಿಕಾ ಪ್ರಸಾದ್ ಅಧಿಕೃತ ಭೇಟಿ ನೀಡಿದ್ದಾರೆ. ಒಂದು ವರ್ಷ ಪೂರೈಸಿದ ಕ್ಲಬ್ಗೆ ಡಾಕ್ಟರ್ ಸಾರಿಕಾ ಪ್ರಸಾದ್ ಅವರ ಮೊದಲ ಭೇಟಿ ಇದಾಗಿದ್ದು, ಅಧ್ಯಕ್ಷೆ ಶೀಜಾ ನಂಬಿಯಾರ್ ಅವರನ್ನ ಸ್ವಾಗತಿಸಿದರು. ಬಳಿಕ ಮಾತನಾಡಿದ ಡಾಕ್ಟರ್ ಸಾರಿಕಾ ಪ್ರಸಾದ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನರ್ ವೀಲ್ 1 ಲಕ್ಷ ಸದಸ್ಯರನ್ನ ದಾಟಿದ್ದು, ಅದರಲ್ಲಿ ಭಾರತ ನಂಬರ್ 1 ಸ್ಥಾನದಲ್ಲಿದೆ. 1924ರಲ್ಲಿ ಆರಂಭವಾದ ಈ ಕ್ಲಬ್ ಇದೀಗ 100ರ ಸನಿಹದಲ್ಲಿದೆ. ನಮ್ಮ ದೇಶವೇ ಮೊದಲ ಸ್ಥಾನದಲ್ಲಿರೋದು ನಮಗೆ ಹೆಮ್ಮೆ ತರುವ ವಿಚಾರ ಎಂದರು. ಬಳಿಕ ಮಂಗಳೂರು ಇನ್ನರ್ ಕ್ಲಬ್ನ ಬಗ್ಗೆ ಮಾತನಾಡಿದ ಅವರು, ಮಂಗಳೂರು ಅಂದ್ರೆ ನನಗೆ ತುಂಬಾ ಇಷ್ಟ. ಇಲ್ಲಿಗೆ ಭೇಟಿ ನೀಡೋ ಅವಕಾಶ ಸಿಕ್ಕಿದ್ದು ಕೂಡ ನನ್ನ ಭಾಗ್ಯ. ಈ ಕ್ಲಬ್ ಒಂದು ವರ್ಷ ಪೂರೈಸಿದೆ ಅಂದ್ರೆ ಇಲ್ಲಿ ಕೆಲಸ ಮಾಡೋ ಎಲ್ಲರ ಶ್ರಮ, ವಿಶ್ವಾಸ, ಅವರಿಟ್ಟ ಗುರಿಯೇ ಕಾರಣ. ಅಧಿಕಾರಿಗಳು ಬಂದು ಮೊದಲು ಪರಿಶೀಲಿಸೋದು ಲೆಕ್ಕವನ್ನ. ಯಾವುದೇ ಕಂಪನಿಯ ಲೆಕ್ಕಾಚಾರ ಸರಿ ಇದ್ರೆ ಕಂಪನಿ ಮುನ್ನಡೆಯಲು ಸಾಧ್ಯವಾಗುತ್ತೆ. ಇನ್ನರ್ ವೀಲ್ ಕ್ಲಬ್ ಆಫ್ ಮಂಗಳೂರಲ್ಲಿ ಕೂಡ ಲೆಕ್ಕಾಚಾರಗಳು ಪರ್ಫೆಕ್ಟ್ ಆಗಿದ್ದು ಯಶಸ್ವಿಯಾಗಿ ಮುಂದುವರಿತಾ ಇದೆ ಅಂತ ಹೇಳಿದರು. ಅಧ್ಯಕ್ಷೆ ಶೀಜಾ ನಂಬಿಯಾರ್ ಮಾತನಾಡಿ, ಇನ್ನರ್ ವೀಲ್ ಕ್ಲಬ್ ಮಂಗಳೂರು ಸೌತ್ ಒಂದು ವರ್ಷದಲ್ಲಿ ಬೆಳೆದು ಬಂದ ಹಾದಿಯನ್ನ ಸವಿಸ್ತಾರವಾಗಿ ಕಾರ್ಯಕ್ರಮದಲ್ಲಿ ವಿವರಿಸಿದರು. ಜಿಲ್ಲಾ ಚೇರ್ಮನ್ ನಮ್ಮ ಮಂಗಳೂರು ವಲಯಕ್ಕೆ ಭೇಟಿ ನೀಡಿದ್ದು ನಮ್ಮಲ್ಲಿ ಇನ್ನಷ್ಟು ಉತ್ಸಾಹ ಮೂಡಲು ಸಹಕಾರಿಯಾಗಿದೆ. ಎಲ್ಲ ಸದಸ್ಯರು ಬೆಂಬಲ, ಪ್ರೋತ್ಸಾಹವೇ ಇಂದು ನಾವು ಯಶಸ್ವಿಯಾಗಿ ಮುಂದುವರಿಯಲು ಸಾಧ್ಯವಾಯಿತು ಅಂದರು. ಬಳಿಕ ಇನ್ನರ್ ವೀಲ್ ಕ್ಲಬ್ ಮಂಗಳೂರು ಸೌತ್ನ ಒಂದು ವರ್ಷದ ಸಾಧನಾ ಮಾಹಿತಿಯ ವರದಿ ಪುಸ್ತಕವನ್ನ ರೋಟರಿ ಝೋನ್ 3ರ ಅಸಿಸ್ಟೆಂಟ್ ಗವರ್ನರ್ ದಿವಾಕರ್ ಅಮೀನ್ ಬಿಡುಗಡೆಗೊಳಿಸಿದರು. ಈ ಸಂದರ್ಭ ಗಂಡನನ್ನ ಕಳೆದುಕೊಂಡು ಮಕ್ಕಳ ಅಸಹಾಯಕಳಾಗಿದ್ದ ವಿಧವೆ ಮಹಿಳೆಯೊಬ್ಬರಿಗೆ ತನ್ನ ಮಕ್ಕಳ ಶಿಕ್ಷಣಕ್ಕಾಗಿ 5,000 ರೂಪಾಯಿ ನಗದಿನ ಚೆಕ್ ಅನ್ನ ವಿತರಿಸಲಾಯಿತು. ಕ್ಲಬ್ನ ಕಾರ್ಯದರ್ಶಿ ಗೀತಾ ಡಿ ಅಮೀನ್ ವರದಿ ವಾಚನ ಮಾಡಿದ್ರು. ಬಳಿಕ ಕ್ಲಬ್ ಸದಸ್ಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭ ಟ್ರಸ್ಟ್ನ ಪ್ರೇಮ ಮುರಳೀಧರ್, ಶಬರಿ ಭಂಡಾರಿ, ಕೀರ್ತಿ ಶೆಟ್ಟಿ, ನಂದಿನಿ ರಘುಚಂದ್ರ ಮತ್ತು ಡಾಕ್ಟರ್ ಶುಭಲಕ್ಷ್ಮಿ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು.
Every project on the spot with the support of Rotarians and the Inner Wheel members, we collected money and it is utilized. And more than the projects, we have been enjoying different cultural activities, especially dance. We have been enjoying and it is moving forward well. And I know that the
Inner Wheel Club has given me the confidence to face any gathering. It has helped me to grow as a person in many ways. We as a group have been visiting old age homes, orphanages on several occasions, and we have tried to help them in our own little ways. This has made me aware of the social problems faced by our society.
The what you call the friendship and service, the main motto of this club, of this organization, we believe. So it is coming for 100 years. We see many organizations, today it will come up and tomorrow it will be not there. But Inner Wheel is not like this. Everybody is giving their best to this organization. And when we Mangaluru South visit ಮಾಡ್ತಾ ಇರೋದು ನನ್ನ ಭಾಗ್ಯ. ಒಂದು ವರ್ಷದ ಕ್ಲಬ್ ಇದು. ನಿಮ್ಗೆ ಯಾರಿಗಾದ್ರು ಅನ್ಸುತ್ತಾ ಇದು ಒಂದು ವರ್ಷ ಆಗಿದೆ ಅಂತೇಳಿ? ಅವರು ಮಾಡುತ್ತಿರುವ ಒಂದು ಕಾರ್ಯಕ್ರಮ, ಆ ವೈಖರಿ, ಅವರ ಒಂದು ಕಾನ್ಫಿಡೆನ್ಸ್ ಅವ್ರದ್ದು ನೋಡಿದ್ರೆ ಇದು it is equal to any other club which has achieved. Don't you agree, Shami? It's a baby and your baby is doing very well. Congrats off to you for the guy.